ಹಲೋ ನನ್ನ ಕನ್ನಡದ ಸೌಕರ ಮತ್ತು ಸೌಕರ್ತಿಯರೇ, ಹೆಂಗದಿರಿ? ನಾನು ಅನ್ಕೋತೀನಿ ಎಲ್ಲರೂ ಅದ್ಭುತವಾಗಿ ಸಖತ್ತಾಗಿ ಫುಲ್ ಗಿಚ್ಚಿ ಗಿಲಿಗಿಲಿದ್ರ ಅಂತ. ಸೊ ಇವತ್ತು ನಾವು ತಗೊಂಡು ಬಂದಿದ್ದೀವಿ ಗಾಜಿನ ಬುಟ್ಟಿ. ಸಣ್ಣವ್ರಲಕ ನಾವು ಒಂದು ಸ್ವಲ್ಪ ಯೋಚನೆ ಮಾಡ್ತಿದ್ದೆವು. ಅಣ್ಣ ಒಂದು ನಿಮಿಷ ಅಣ್ಣ, ಅಣ್ಣ ಈ ಫೋನ್ಗಳು ನೀರೊಳಗೆ ಹಾಕಿದ್ರೆ ಚಾಲು ಆಗ್ತದ, ರಿಂಗ್ ಆಗುತ್ತಾ ಇಲ್ಲ ಅಂತ ಯೋಚನೆ ಮಾಡ್ತಿದ್ದೆವು. ಬಟ್ ಯಾವತ್ತೂ ಹಾಕಕ್ಕಂತೂ ಆಗಿಲ್ಲ. ಸೊ ಇವತ್ತಿನ ಪ್ರಯೋಗದಲ್ಲಿ ಆ ಆಸೆಯನ್ನು ಈಡೇರಿಸ್ತಾ ಇದ್ದೀವಿ. ಈ ಒಂದು ಗಾಜಿನ ಬುಟ್ಟಿ ಒಳಗಡೆ ತುಂಬ ನೀರು ಹಾಕಿ ಅದರೊಳಗಡೆ ಫೋನನ್ನು ಇಡ್ತಾ ಇದ್ದೀವಿ. ಸೊ ನೋಡೋಣ ರಿಂಗ್ ಆಗುತ್ತಾ ಅಥವಾ ಇಲ್ವಾ, ಆಗಿದ್ರೆ ಅದು ಹೇಗಿರುತ್ತೆ ಅಂತ. ಸೊ ನಡೀರಿ ಮತ್ತೆ ಅಂತ ಅದ್ಭುತ ಪ್ರಯೋಗನ ಶುರು ಮಾಡೋಣ. ಯಾವುದೇ ಕೆಲಸ ಹಿಡಿದ್ರೆ ಆ ಒಂದು ಕೆಲಸನ ಪೂರ್ತಿ ಆಗಗಂಟ ಬಿಡಬಾರ್ದು ಅಂತ ಪ್ರವಾದಿ ಮೊಹಮ್ಮದ್ ಅವರು ಹೇಳ್ತಾರೆ. ಅದಕ್ಕೋಸ್ಕರ ಸೊ ಇನ್ನೊಂದು ಬುಟ್ಟಿ ತರ್ತೀನಿ. ಸೊ ಎರಡನೇ ಬುಟ್ಟಿ ಹಾಕ್ತಾ ಇದ್ದೀನಿ. ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ನೋಡಿ ಗ್ಲಾಸು. ಈ ಗ್ಲಾಸನ್ನು ನಾನೇ ರೆಡಿ ಮಾಡಿದ್ದೆ. ಮಾಡುವ ಕೆಪಾಸಿಟಿ ಅದೋ ಇಲ್ಲೋ ಗೊತ್ತಿಲ್ಲ. ಸೊ ನೋಡೋಣ, ಹಾಕ್ತೀನಿ, ಟ್ರೈ ಮಾಡೋಣ. ನಿಧಾನ ಹಾಕ್ತೀನಿ. ಗ್ಲಾಸ್ ಹೊಡೆದೋದ್ರೆ ಎಕ್ಸ್ಪೆರಿಮೆಂಟ್ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ. ಓ ಅದ್ಭುತ ಗುರು, ಗ್ಲಾಸಿಗಂತೂ ಏನೂ ಆಗಿಲ್ಲ ನೋಡಿ, ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಸೊ ಇವಾಗ ನಮ್ಮ ಎಕ್ಸ್ಪೆರಿಮೆಂಟ್ನ ಮೇನ್ ಪಾರ್ಟನ್ನು ಶುರು ಮಾಡೋಣ. ಸೊ ಆ ಈ ಒಂದು ಎಕ್ಸ್ಪೆರಿಮೆಂಟ್ಗೋಸ್ಕರ ನಾನು ತೊಗೊಂಡಿದ್ದೀನಿ ಒಂದು ಪೌಚು, ಮೊಬೈಲು, ಎರಡು ಮೊಬೈಲ್ ತೊಗೊಂಡಿದ್ದೀನಿ. ಸೊ ಈ ಮೊಬೈಲನ್ನು ಮೊದಲಿಗೆ ನಾನು ರಿಂಗ್ ಮಾಡ್ತೀನಿ ಈ ಒಂದು ಮೊಬೈಲ್ಗೆ, ಓಕೆನಾ? ನೋಡಿ ರಿಂಗ್ ಆಗ್ತಾ ಇದೆ ನೋಡಿ, ಓಕೆನಾ? ಇವಾಗ ತಡ ಮಾಡೋದೇ ಬೇಡ, ಈ ಮೊಬೈಲನ್ನು ಸೈಡಿಗೆ ಇಟ್ಟು. ಸೊ ಇವಾಗ ಈ ಒಂದು ಮೊಬೈಲನ್ನು ಒಳಗಡೆ ಹಾಕ್ತಾ ಇದ್ದೀನಿ, ಓಕೆನಾ? ಒಳಗಡೆ ಒಂದು ಒಂದು ಸ್ವಲ್ಪ ಕಲ್ಲನ್ನು ಇಟ್ಟಿದ್ದೀನಿ, ಯಾಕಂದರೆ ಮೊಬೈಲನ್ನು ಮೇಲ್ಗಡೆ ಬರಲೇ ಇರಲಿ ಅಂತ. ಸೊ ಇವಾಗ ತಡ ಮಾಡೋದು ಬೇಡ, ಫೋನ್ ಹಾಕ್ತೀನಿ. ಸೊ ನೋಡೋಣ ರಿಂಗ್ ಆಗುತ್ತಾ ಅಥವಾ ಇಲ್ವಾ ಅಂತ, ಓಕೆನಾ? ವಾ, ರಿಂಗ್ ಆಗ್ತಾ ಇದೆ, it's amazing. ನೀರೊಳಗಡೆ ರಿಂಗ್ ಆಗ್ತಾ ಇದೆ ಬ್ರೋ.
ಸೌಂಡ್ ಬರ್ತಾ ಇದೆ ಅಲ್ವಾ? What's amazing ಗುರು, ನೀರೊಳಗಡೆ ಕೂಡ ರಿಂಗ್ ಆಗ್ತಾ ಇದೆ. It's amazing. So finally ಈ ಒಂದು ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು? ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಭೇಟಾಗೋಣ ಮುಂದಿನ ಅದ್ಭುತ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಬಾಯ್.